ಅಯ್ಯೋ, ಈ ಮೂರು ಸೀರೆಲಿ ಮೂರು ತುಂಬಾ ಚೆನ್ನಾಗಿದ್ದಾವೆ. ನನಗೋಸ್ಕರ ನನ್ನ ಗಂಡ ಮೂರು ಸೀರೆ ತಂದೆವನೆ ಸೀಮಂತ ಕುಡ್ಕಮಕ್ಕೆ ಅಂತಾನ. ಯಾವ್ದು ಉಡ್ಕಮನ ಇದ್ರಾಗೆ? ಮೂರು ಚೆನ್ನಾಗಿದಾವಲ್ಲ. <laughs> ನಾಳೆನೇ ನಮ್ಮ ಸೀಮಂತ, ನಮ್ಮಮ್ಮಯ್ಯ ನಮ್ಮಪ್ಪಯ್ಯ ಎಲ್ಲರೂ ಬರ್ತಾರೆ. ನೇತ್ರ, ನೇತ್ರ, ಏನ್ ಮಾಡ್ತಾ ಇದೀಯ ನೇತ್ರ? ಏನು ಇಲ್ಲ ಕಣೆ ಗೌರಿ, ನಾಳೆಗೆ ನನ್ನ ಸೀಮಂತ ಅಲ್ವಾ, ಯಾವ ಸೀರೆ ಉಡ್ಕಮನ ಅಂತ ನೋಡ್ತಾ ಇದ್ದೆ. ಮೂರು ಸೀರೆ ತರಿಸಿದ್ದೆ ನನ್ನ ಗಂಡಂಗೆ ಹೇಳ್ಬಿಟ್ಟು. ಅದಕ್ಕೆ ನಾಳೆಗೆ ಯಾವ ದುಡ್ಕಮನ, ಯಾವ್ದ್ರಲ್ಲಿ ನಾನು ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ, ಕಾಣಿಸ್ತೀನಿ ಅಂತ ಹೇಳಿ ಏನು ಯೋಚನೆ ಮಾಡ್ತಾ ಇದ್ದೆ. ಬಾರಿ ಗೌರಿ, ಬಾ ಕುಕ್ಕ ಬಾ, ನೀನಾದ್ರೂ ಯಾವ್ದಾದ್ರೂ ಒಂದ ಹಾರ್ಸ್ಕೊಡು, ಯಾವ್ದು ಉಡ್ಕಮನ ಅಂತನ ನೀನಾದ್ರೂ ಹೇಳ್ಬಾ. ನಾನು ಯಾವ ಸೀರೆ ಉಡ್ಕೊಂಡೆ ಚೆನ್ನಾಗಿ ಕಾಣ್ತೀನಿ ಗೌರಿ ನಾಳೆ? ಓ ಹೌದಾ, ಮೂರು ಸೀರೆ ಯಾಕೆ ತರಿಸ್ಕೊಂಡೆ ನೇತ್ರ? ಒಂದೇ ದಿವಸ ತಾನೇ ಸೀಮಂತ, ಏನೋ ಮದ್ವೆನಾ? ಮುಹೂರ್ತ ರಿಸೆಪ್ಷನ್ಗೆ ಆಮೇಲೆ ಕೊಂಡು ಸೀರೆ ಒಂದು ಅಂತ ಉಡ್ಕಮಕ್ಕೆ. ಯಾಕೆ ಮೂರು ಸೀರೆ ತರ್ಸಿದ್ಯಾ? ಒಂದೇ ತರ್ಸ್ಬೋದಾಯ್ತಪ್ಪ ಹಸ್ರು ಸೀರೆನ. ಅಯ್ಯೋ ಇರ್ಲಿ ಬಿಡೆ, ನಾನು ಸಾವಕಾಸಿದ್ದಪ್ಪನ ಮಗಳಾಗಿ ನನ್ನ ಸೀಮಂತಕ್ಕೆ ಮೂರು ಸೀರೆನಾದ್ರೂ ತರ್ಸ್ಕೊಂಬದ್ ಬೇಡವಾ? ನಮ್ಮ ಅಪ್ಪ ನಮ್ಮ ಮನೆಗೇನಾದ್ರೂ ನಾ ಸೀಮಂತ ಆಗಿದ್ರೆ ಅವರು ಒಂದ್ 10 ಸೀರೆನೆ ತಂದಿರೋರು ನಮ್ಮ ಅಪ್ಪಯ್ಯನು ನಮ್ಮ ಅಮ್ಮಯ್ಯ. ಗಂಡನ ಮನೆಯವರಲ್ವಾ ಬಡವರು ಅಂತ ನಮ್ಮ ಮೂರು ಸೀರೆ ತರಿಸ್ಕೊಂಡಿದೀನಿ ಅಷ್ಟೇನೆ. ಇಲ್ದಿದ್ರೆ ನಾನು 10 ಸೀರೆನೆ ತರ್ತಿದ್ದು. ಹೆಂಗೋ ಬಿಡಮ್ಮ, ನಿಮ್ ಕಷ್ಟ ಎಲ್ಲ ತೀರ್ತು. ಸೂಜಿನೂ ಇವಾಗ ಉಪ್ಪಿನಕಾಯಿ ಮಾಡಕ್ ನಿಂತ್ಕೊಂಡಾಗಿಂದನ ನಿಮ್ ಮನೆ ಕಷ್ಟ ಎಲ್ಲ ಬಗೆಹರಿದೈತಲ್ವೇ? ನಿನ್ ಗಂಡನು ಇವಾಗ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾನೆ, ಟ್ರ್ಯಾಕ್ಟರ್ ಚೆನ್ನಾಗಿ ದುಡಿತಾನೆ, ಸಾಲ ಗಿಲ ಎಲ್ಲ ತೀರ್ಸಿದೀರಾ, ಏನ್ ನಿಮ್ಗೆ ಏನು ಬಂದಿಲ್ಲ ಅಲ್ವೇ? ಹ್ಞೂ ಕಣೆ ಗೌರಿ, ನನ್ಗೂನು ಹಂಗೆ ಅನಿಸ್ತೈತೆ. ಏನೂ ಇಲ್ಲ, ನಂದೇರ್ಗೆ ಆದ ತಕ್ಷಣ ಸೂಜಿನೊಬ್ಳನ್ನ ಮದ್ವೆ ಮಾಡಿ ಕಳಿಸ್ಬಿಟ್ರೆ ಇನ್ನ ಆಮೇಲೆ ಒಂದ್ ಮನೆ ಕಟ್ಟಿಸ್ಕೊಂಡು ಆರಾಮಾಗಿ ಇದ್ಬಿಡ್ಬೋದು. <laughs> ಅವಾಗ ನಾನೇ ಈ ಮನೆಗೆ ಯಜಮಾನಿ ಆಗಿರ್ತೀನಿ, ಆ ಸೂಜಿ ಒಬ್ಳು ಹೋಗ್ಬಿಟ್ರೆ. ಹೆಂಗೋ ನೇತ್ರ, ನನ್ನ ಜೀವನನೂ ಸರಿ ಆಯ್ತು, ನಿನ್ಗೂ ಒಳ್ಳೆ ಟೈಮ್ ಬಂತು. ಇಬ್ರಿಗೂ ಒಳ್ಳೇದಾಯ್ತು. ನಮ್ಮ ವಿರೋಧಿಗಳೆಲ್ಲ ನಮ್ಮ ನೋಡಿ ಹೊಟ್ಟೆ ಉರ್ಕೊಂಡು ಸಾಯ್ಬೇಕು. <laughs> ಹ್ಞೂ ಕಣೆ ಗೌರಿ, ಹಂಗೆ ಆಯ್ತು ಈಗ. ನೇತ್ರಮ್ಮ, ನೇತ್ರಮ್ಮ, ಚೆನ್ನಾಗಿದೆಯೇನಮ್ಮ? ಹೈ ಯಮ್ಮ, ಅತ್ತಿ, ಪದ್ದು ಎಲ್ರೂ ಒಂದೇ ಸಲ ಬಂದ್ಬಿಟ್ರಿ. ಹಾ ಬಾರಮ್ಮ, ಚೆನ್ನಾಗಿದ್ದೀನಿ, ಬಾ ಕೂತ್ಕೊ ಬರ್ರಿ. ಹ್ಞೂ ಕಣೆ ನೇತ್ರ, ನಿನ್ ಗಂಡ ನಮ್ಮೂರ್ಗೂ ಬಂದಿತ್ತು, ಸೀಮಂತ ಮಾಡ್ತೀವಿ ನೇತ್ರಂದು, ಬರ್ರಿ ಬುಧವಾರ ಅಂತನ. ಅದಕ್ಕೆ ನಾನು ನಿಮ್ಮ ಅಮ್ಮನ ಜೊತೆಗೆ ಬರೋಣ ಅಂತನ ಬಂದೆ, ಇವತ್ತೇ ಬಂದೆ. ಅಲ್ಲಿಗೆ ನಾಳೆಗೆ ಸೀಮಂತಕ್ಕೆ ಹೋಗೋಣ ಅಂತನ. ನಿಮ್ಮಮ್ಮ ಯಾಲೇನು ಇವತ್ತೇ ನಾನು ಹೋಗ್ತೀನಿ ನೇತ್ರ ಊರಿಗೆ ಅಂತ ಅಂತ, ಅದಕ್ಕೆ ನಾನು ವಾಲ್ಟ್ ಬಂದೆ ಅತ್ತ. ಪದ್ದುನು ಬರ್ತೀನಿ ಅಂತನ ಬಂದ್ಲು. ಏನ್ ಸಮಾಚಾರ, ಚೆನ್ನಾಗಿದೀಯಾ? ಹಾ ಹ್ಞೂ ಅತ್ತೆ, ಚೆನ್ನಾಗಿದ್ದೀನಿ ನಾನು. ಕೂತ್ಕೊಳ್ರಿ ಅಮ್ಮ, ಕೂತ್ಕೊಳ್ಳಮ್ಮ. ಪದ್ದು, ಏನ್ ಪದ್ದು ನೀನು ಬಂದ್ಬಿಟ್ಟಿದೀಯಾ? ಹ್ಞೂ ಕಣೆ ಅಕ್ಕ, ನಾನ್ ಚೆನ್ನಾಗಿದ್ದೀನಿ, ನೀನ್ ಚೆನ್ನಾಗಿದೀಯಾ? ಹಾ, ನಿಂದು ಶ್ರೀಮಂತ ಮಾಡ್ತಾರಂತೆ ಅಲ್ವೇ ನಾಳಿಕ್ಕೆ? ಹಾ, ಅದಕ್ಕೆ ಅಮ್ಮಯ್ಯ ನಾವ್ ಇವತ್ತೇ ಹೋಗೋಣ ಬಾ, ನಿಮ್ಮ ಅಣ್ಣಯ್ಯ ನಿಮ್ಮ ಅತ್ತಿಗೆರೆಲ್ಲ ನಾಳೆಗ್ ಬರ್ತಾರೆ ಅಂತಾನ ಕರ್ಕ ಬಂತು. ಯಾಕ ಯಾಕ ಯಾವಾಗ್ಲೇ ನಿಂಗಿನ್ನ ಪಾಪ ಹುಟ್ಟದು?
<laughs> ಪದ್ದು, ನಿಮ್ಮೂರಿಗೆ ಕರ್ಕೊಂಡು ಹೋದ್ಮೇಲೆ ಪಾಪ ಹುಟ್ಟೋದು. ಹಾ, ಈಗ ಸೀಮಂತ ಕಾರ್ಯ ಮಾಡ್ತಾರೆ, ಒಬ್ಬಟ್ಟು, ಲಾಡು, ಪಾಯಸ, ಬೂಂದಿ ಎಲ್ಲ ಮಾಡ್ತಾರೆ. ಚೆನ್ನಾಗಿ ಊಟ ಮಾಡ್ಬಿಡು. ಹಾ, ಮತ್ತೆ ಸಿಗಲ್ಲ. ಹೌದಾ, ನಮ್ಮೂರಿಗೆ ಹೋದ್ಮೇಲೆ? ಸರಿ ಸರಿ, ಆತು ಬಿಡು. ನಾನು ಆಟ ಆಡ್ತೀನಿ ಅಕ್ಕ ನಿಮ್ಮ ಪಾಪನ್ ಜೊತೆಗೆ. ಆಟ ಆಡುವಂತೆ ಆಟ ಆಡುವಂತೆ. ಕೂತ್ಕೋ ಪದ್ದು, ಕೂತ್ಕೋ. ಹಾ ಜಯಕಯ್ಯ, ಹಾ ಕಾಳಮ್ಮರೇ, ಚೆನ್ನಾಗಿದ್ದೀರಾ? ಹ್ಞೂ ಕಣೆ ಗೌರಿ, ನಾವೆಲ್ಲ ಚೆನ್ನಾಗಿದ್ದೀವಮ್ಮ. ನೀನ್ ಚೆನ್ನಾಗಿದ್ಯಾ? ಎರಡನೇ ಮದ್ವೆ ಆದಂತೆ ನೀನು. ಹಾ, ಈಗ ಹೆಂಗೆ? ಅವ್ನು ಚೆನ್ನಾಗಿ ನೋಡ್ಕೊಂತಾನ ಎರಡನೇ ಗಂಡನೋ ಅತ್ತೆ ಅವ್ರ ಮನೆ ಎಲ್ಲ ಚೆನ್ನಾಗೈತಾ? ಹ್ಞೂ ಅಕ್ಕ, ಚೆನ್ನಾಗಿದ್ದೀವಿ. ಹಾ, ಚೆನ್ನಾಗಿ ನೋಡ್ಕೊಂತಾರೆ. ಏನ್ ನೋಡ್ಕೊಂಡ್ರೆ ಏನ್ ಬಂತು ಬಿಡು. ಹಾ, ಅಲ್ಲ, ಹೆಂಗ್ಸಾಗಿ ನೀನ್ ಗಂಡ ಇದ್ದಂಗೆನೆ ಇನ್ನೊಂದ್ ಮದ್ವೆ ಆಗಿದೆಯಲ್ಲ, ಗಂಡ ಸತ್ತಿರೋ ಮುಂಡೆಗೆನೆ ಇನ್ನೊಂದ್ ಮದ್ವೆ ಮಾಡಲ್ಲ ಅಂತದ್ರಾಗೆ ನೀನ್ ಗಂಡ ಇದ್ರುನು ಇನ್ನೊಬ್ಬನ ಮದ್ವೆ ಆಗಿದೆಯಲ್ಲ. ಅಯ್ಯೋ, ಯಾರೋ ನೀನ್ ನೋಡಿ ಆಡ್ಕೆಮಲ್ವಾ? ಹಾ, ನಮ್ಮೂರಾಗೆ ನಾನು ಆಗಿದ್ರೆ ಏನೂ ಇಲ್ಲ, ಆಗೂ ನಾನು ಮಾತಾಡಿರೋರು. ಅಯ್ಯೋ, ಇದೇನ್ ಜಯಕ್ಕಯ್ಯ ಹಿಂಗಂತೀಯ? ಗಂಡ ಮಾತ್ರನ ಹೆಂಡ್ತಿ ಸತ್ ಮೇಲೆ ಹೆಂಡ್ತಿ ಇದ್ರೂ ಇನ್ನೊಂದು ಮದ್ವೆ ಆಗ್ಬೋದು, ಹೆಣ್ಮಕ್ಳು ಮಾತ್ರ ಮದ್ವೆ ಆಗ್ಬಾರ್ದಾ? ಇದ್ಯಾವ ನ್ಯಾಯ? ಅದಕ್ಕೇನೆ ನಾನು ಮೊದ್ಲು ಮೊದ್ಲು ಬೇಡ ಅಂತಂದೆ. ನೇತ್ರ ಮತ್ತೆ ನನ್ನ ಗಂಡ ನಮ್ಮ ಅತ್ತೆ ಎಲ್ಲರೂ ಒಪ್ಸಿ ಮದ್ವೆ ಮಾಡು, ಆಗು ಚೆನ್ನಾಗಿರ್ತೀಯ ಅಂತೇಳಿ ಮಾಡಿದ್ರು. ಹಾ, ಇವರೆಲ್ಲ ಹೇಳ್ದಿದ್ರೆ ನಾನು ಮದ್ವೆ ಆಗ್ತಿರ್ಲಿಲ್ಲ. ಆದ್ರೆ ಮದ್ವೆ ಆಗಿರೋದನ್ನು ನನಗೆ ಒಂಥರ ಅನುಕೂಲವಾಗಿ ಐತಿ, ಚೆನ್ನಾಗಿದ್ದೀನಿ. ಮೊದ್ಲು ನನ್ನ ಗಂಡನೇ ಬೇಡ ಅಂತೇಳಿ ಮನೆಯಿಂದ ಹೊರಗೆ ಹಾಕಿದ್ದ. ಹಾ, ನಾನು ಗುಡಿಸ್ಲಾಗಿದ್ದೆ ಒಂಟಿಯಾಗಿ, ಯಾಕಪ್ಪ ಬೇಕು ಇಂಥ ಜೀವನ ಅಂತ ಅನ್ನಂಗಾಗಿತ್ತು. ಆ ಸಮಯದಲ್ಲೇನೆ ಚಂದ್ರ ಅವ್ರು ಬಂದು ನನ್ನ ಕಷ್ಟ ನೋಡಿ ನಾನು ಮದ್ವೆ ಆಗ್ತೀನಿ ಅಂತೇಳಿ ಇಷ್ಟಪಟ್ಟು ಮದ್ವೆ ಆದ್ರು. ಹಾ, ಇದ್ರಲ್ಲಿ ತಪ್ಪೇನೈತಕ್ಕ? ಕಾಳಮ್ಮರೇ ನೀವೇ ಹೇಳ್ರಿ, ಇದು ತಪ್ಪಾ? ಹಾ, ನನ್ನ ಗಂಡನೇ ಬೇಡ ನೀನು ಹೋಗು ಅಂತ ಹೇಳಿದ್ಮೇಲೆ ನಾನ್ ಮತ್ತೆ ಅವ್ರ ಹತ್ರನೇ ಬೇಡ್ಕೋಬೇಕಾಗಿತ್ತಾ, ಮನೆಗೆ ಬಿಟ್ಕೊಳ್ರಿ ಅಂತ ಹೇಳಿ? ಅದು ಸರಿ ತಗ, ಗೌರಿ ಹೇಳೋದು ಒಂಥರ ಅನ್ಯಾಯವಾಗಿ ಐತಿ. ಹಾ, ಬಿಡ ಜಯಮ್ಮ, ಈಗ ಆ ವಿಷಯ ಯಾಕೆ, ನಾವು ಬಂದಿರೋದೇ ಬೇರೆ ಇದಕ್ಕೆ. ನೀನ್ ಸುಮ್ಮನೆ ಅವಳ ಮನ್ಸಿಗೆ ಯಾಕೆ ಬೇಜಾರ್ ಮಾಡ್ತೀಯ ಬಿಡು. ಅವಳ ಗಂಡನೇನೆ ಇವಳು ಬೇಡ ಅಂತ ನಮ್ಮ ಮನೆಯಿಂದ ಹೊರಕ್ ಹಾಕಿದ್ದಂತೆ. ಹಂಗಿದ್ಮೇಲೆ ತವ್ರ ಮನೇನೂ ಇಲ್ಲ ಗಂಡನ ಮನೇನೂ ಇಲ್ಲ ಅಂದ್ರೆ ಅವಳು ಎಲ್ಲಿಗೆ ಹೋಗ್ಬೇಕು? ಹಾ, ಯಾರೋ ಒಬ್ರು ಆಶ್ರಯ ಕೊಟ್ಟವರಲ್ಲ. ಹಾ, ಸದ್ಯ ಇವಾಗ ಚೆನ್ನಾಗಿದ್ದಾಳಲ್ಲ, ಅಷ್ಟೇ ಸಾಕು ಬಿಡು. ಎರಡನೇ ಮದ್ವೆನಾದ್ರೂ ಮೂರನೇ ಮದ್ವೆನಾದ್ರೂ ಆಯ್ತು. ಹಾ, ಓ ನಮ್ಮ ಸರಿಯಾಗಿ ಹೇಳ್ದೆ ನೋಡು. ಪಾಪ ಗೌರಿ ಎಷ್ಟು ಕಷ್ಟಪಡ್ತಿದ್ಲು ಗೊತ್ತಾ? ಅಯ್ಯೋ ಸತ್ತೋಗ್ಬಿಡ್ತೀನಿ ಕಣೆ ನಾನು ಅಂತ ಹೇಳಿ ಹೇಳ್ತಿದ್ಲು. ಅದಕ್ಕೆ ಕಣತೆ ನಾನು ಆಮೇಲೆ ಅದೇ ಇವಾಗ ಹೊಸ್ದಾಗಿ ಮದ್ವೆ ಆಗಿದ್ದಾಳಲ್ಲ ಆ ಚಂದ್ರು ಅಂತ ಅವರು, ಆಮೇಲೆ ಅವರ ಅಮ್ಮ ಎಲ್ಲರೂ ಸೇರಿ ಬಲವಂತ ಮಾಡಿ ಒಪ್ಸಿ ನಾವೇ ಮುಂದೆ ನಿಂತು ದೇವಸ್ಥಾನದಲ್ಲಿ ಮದ್ವೆ ಮಾಡಿದ್ವಿ. ಹಾ, ಗೌರಿಗೂನು ಆ ಚಂದ್ರುಗುನು. ಈಗ ಹೆಂಗೋ ಚೆನ್ನಾಗಿದ್ದಾಳೆ. ಈಗ ಅತ್ತೆ ಅದನ್ ಕತೆ ಬಿಡು, ಗೌರಿ ಕತೆನ. ಎಲ್ರು ಚೆನ್ನಾಗಿದ್ರಾ? ಮಾವ ಆಮೇಲೆ ನಿನ್ ಸೊಸೆ ಮಗ ಎಲ್ರುನು? ಏನ್ ಚಂದನೋ ಏನೋ ತಗ, ನನ್ ಮಗ ಮದ್ವೆ ಆದಾಗಿಂದನ ಹೆಂಡತಿ ಮಾತೆ ಕೇಳ್ತಾನೆ. ಹಾ, ಅವಳು ಮೂದೇವಿ, ಇಲ್ಲಿಗೆ ಸಾವ್ಕಾರ ಮನೆಗೆ ಸೊಸೆಯಾಗಿ ಬಂದಿದ್ದೀನಿ ಅಂತ ನಮ್ಮ ಮೇರಿತಾಳೆ ಮೇರಿತಾಳೆ. ಅಲ್ಲಿ ನಾನು ಅದಂಗೆ ಅವ್ರ ಅಮ್ಮಯ್ಯ ಅಪ್ಪಯ್ಯನೂ ಕೂಲಿ ಹೋಗ್ತಾರೆ, ಹೊಲ ಇಲ್ಲ ಗಿಲ ಇಲ್ಲ, ಎಲ್ಲ ಕೋರಿ ಮಾಡ್ತಾರಂತೆ ಅಲಸ್ ಮಕ್ಕಳು ಹೊಲ. ಹಾ, ರಂಗಿರು ಇಲ್ಲಿ ನಮ್ಮಂತಕ್ ಬಂದು ದಿಮಾಕ್ ಮಾಡ್ತಾಳೆ. ಹಾ, ಅದಕ್ಕೆ ಸರಿಯಾಗಿ ಅವ್ನ್ ರವಿ, ನಿಮ್ಮ ಅಜ್ಜಿ ಎಲ್ಲಾರು ಅವಳ ಪರವಾಗಿ ಮಾತಾಡ್ತಾರೆ. ನಾ ಸುಮ್ನಿರ್ತೀನ, ಅವಳ ಅಗ್ರ ಆಚಾರ ಬಿಡಿಸ್ತೀನಿ. ಹಾ.
ಹೌದಾ? ಆ ಶ್ರೀದೇವಿ ಅಷ್ಟೊಂದು ದಿಮಾಕ್ ಮಾಡ್ತಾಳೇನತ್ತೆ? ಹಾ, ನಿನ್ ಮಾತು ಕೇಳಲ್ವಾ? ಹ್ಞೂ ಕಣೆ ನೇತ್ರ, ದಿಮಾಕ್ ಅವಳಿಗೆ. ರವಿ ಬೇರೆ ಅವಳು ಹೇಳ್ದಂಗೆ ಕೇಳ್ತಾನಲ್ಲ, ಅದಕ್ಕೆ ದಿಮಾಕ್ ಮಾಡ್ತಾಳೆ ಅವಳು. ನನ್ನ ಮುಂದೆ ಎಲ್ಲ ಅವಳು ದಿಮಾಕೆಲ್ಲ ನಡೆಯಲ್ಲ. ಸುಮ್ ಸುಮ್ಮನೆ ನಾಟಕ ಆಡ್ಕೊಂಡು ತವ್ರ ಮನೆಗೆ ಹೋಗಿ ಕುಕ್ಕಂತಾಳೆ, ಬದುಕ್ ಮಾಡ್ಬೇಕಾಗುತ್ತೆ ಅಂತಾನೆ. ಅಪ್ಪ ಚೆನ್ನಾಗಿಲ್ಲ, ಅಮ್ಮ ಚೆನ್ನಾಗಿಲ್ಲ ಅಂತಾನೆ. ನಾನು ಅಷ್ಟೇನೆ ಮೊನ್ನೆ ಒಂದ್ಸಲನ ನಾನು ಅಷ್ಟೇನೆ ಹೋಗ್ಬಿಟ್ಟಿದ್ದೆ, ತವ್ರ ಮನೆಗೆ ಹೋಗ್ತೀನಿ ಅಂತ ಹೋಗಿದ್ಲು, ನಾನು ಹೋಗಿದ್ದೆ. ಆದ್ರೆ ಸುಳ್ಳು ಸುಳ್ಳು ಹೇಳಿ ಯಾಮಾರಿಸ್ಬಿಟ್ಲು ನನಗೆ. ಗಂಡನ ಮನೆಗೆ ಹೋಗ್ತಾ ಇದ್ದೀನಿ ಅಮ್ಮಂಗೆ ಬ್ಯಾಗ್ ತಕೊಂಡೋಗಿ ಯಾಮಾರಿಸಿ ನಾನು ಬಂದು, ಅಯ್ಯೋ ಬೇಡ ನನ್ನ ಪಜಿತಿ ಯಾಕೆ ಹೇಳ್ತೀಯ? ಹಾ ಹೌದಾ? ಅಯ್ಯೋ ಅಲ್ಲ, ಅವಳೋದ್ಲು ಅಂತ ನೀನ್ ಯಾಕತ್ತೆ ಹೋಗಕ್ ಹೋಗಿದ್ದೆ? ಹಾ, ಅಲ್ಲೇ ಇದ್ದು ಅವಳನ್ನ ಕಳಿಸ್ಬಾರ್ದಾಗಿತ್ತು ತವ್ರ ಮನೆಗೆ. ಸುಳ್ಳು ಸುಳ್ಳು ಹೇಳಿ ಯಾಕೆ ಹೋಗ್ತೀಯ ಅಂತ ನೀನ್ ತಡಿಬೇಕಾಗಿತ್ತು, ಯಾಕೆ ಕಳಿಸ್ತೆ? ಏನ್ ಮಾಡೋದಮ್ಮ, ಸೊಸೆ ಬಂದ್ರು ಅಲ್ಲಿ ನಂದೇನು ನಡೆಯಂಗಿಲ್ಲ ಆಟ. ಹಾ, ಎಲ್ಲ ಅವಳದೇ ದರ್ಬಾರ್ ಆಗೈತಿ. ನನ್ ಗಂಡನೂ ಅಷ್ಟೇನೆ, ನನ್ ಮಾತ್ ಕೇಳಲ್ಲ. ನಮ್ಮ ಅತ್ತೇನೋ ಅವಳಿದ್ದಿದ್ದು ಬೇಡ, ಊರು ಹೋಗುವಂಬತ್ತೆ ಕಾರ್ ಬಾ ಅಂಬತ್ತೆ, ಹಂಗಂದ್ರುನು ಇಲ್ದೇ ಇರೋ ದಿಮಾಕೆಲ್ಲ ತೋರ್ಸ್ಕೊಂಡು ಅವಳ ಮುಂದೆ ನನ್ನೆಲ್ಲ ಹಂಗಿಸ್ತಾಳೆ. ಹಾ, ಸಾದ್ರ ಮಾಡ್ತಾಳೆ ಇಲ್ದೇ ಇರೋದೆಲ್ಲ ಹೇಳಿ. ಹಾ, ಕುತ್ಕೊಳ್ಪದ್ದು ಯಾಕೆ ನಿಂತ್ಕೊಂಡಿದ್ಯಾ? ಕುಕ್ಕ ಏಟತಂತ ನಿಂತ್ಕೊಂಡಿರ್ತೀಯ? ಅಯ್ಯೋ, ನಾನು ವಾರಕ್ಕೆ ಹೋಗಿ ಕುಕ್ಕಂತೀನಿ, ನೀವೇನೇನೋ ಮಾತಾಡ್ತೀರಾ, ನನಗೆ ಬೇಜಾರಾಗುತ್ತೆ. ಅಲ್ಲಿ ಯಾರಾದ್ರೂ ಇದ್ರೆ ಹುಡುಗರು, ಅವ್ರ ಜೊತೆಗೆ ಕುಕ್ಕೊಂಡು ಮಾತಾಡ್ತೀನಿ, ನೀವ್ ಮಾತಾಡ್ರಿ. ಎಲ್ಗೂ ಹೋಗ್ಬೇಡ ಪದ್ದು, ಆಮೇಲೆ ನಿನಗೆ ಮನೆ ಮರ್ತೋದ್ರೆ ಹುಡ್ಕೊಂಬರಕ್ಕಾಗಲ್ಲ. ಹಾ, ಇಲ್ಲೇ ಆಡು ಯಾರನ್ನ ಹುಡುಗರ ಹತ್ರ. ಹ್ಞೂ ಸರಿ ಆಯ್ತು ಕಣೆ ಅಕ್ಕ. ಮತ್ತೆ ರಾಣಿ ಹೆಂಗಿದಾಳತ್ತೆ? ಹಾ, ಚೆನ್ನಾಗಿದ್ದಾಳೆ ಅವಳೆ. ಅವಳಿಗೆ ಏನಾಗೈತಿ? ಅಡ್ಕೆ ವ್ಯಾಪಾರ ಮಾಡ್ತಾರಲ್ಲ ಅವರು, ಅಡ್ಕೆ ಕೆಲ್ಸಕ್ಕೆ ಹೋಗ್ತಾಳೆ, ಅಡ್ಕೆ ಸುಲಿತಾಳೆ, ಬೇಯಿಸ್ತಾಳೆ ಎಲ್ಲನ. ಅವ್ನ ಅವಳ ಗಂಡ ತಕೊಂಡೋಗಿ ಯಾಕೆ ಬರ್ತಾನೆ. ಹಾ, ಚೆನ್ನಾಗಿ ನಡೀತೈತೆ ವ್ಯಾಪಾರ. ಹಾ, ಚೆನ್ನಾಗಿದ್ದಾಳೆ. ಹೆಂಗೊತ್ಲಾಗೆ ನಮ್ಮ ರಾಣಿನೂ. ಹಾ, ಅವಳೆ ಹುಡುಕಿ ಮದ್ವೆ ಆದ್ರೂನು ಒಳ್ಳೆ ಮನೇನೆ ಸೇರವಳೆ. ಹಾ, ಆ ರಾಧನು ತೊಲಗಿಲ್ಲತ್ಲಾಗೆ ಆ ಪಟೇಲಪ್ಪನ ಮದ್ವೆ ಆಗಿ ಈಗ ಯಾರ ಕಾಟನೂ ಇಲ್ಲ. ಅವಳ ಅತ್ತೆ ಒಬ್ಳು ನಿಗದ್ಕೊಂಡ್ಬಿಟ್ರೆ ನಮ್ಮ ರಾಣಿದೆ ದರ್ಬಾರು ಆ ಮನೆಯಾಗಿ. ಹಾ, ಎಲ್ಲಮ್ಮ ನೇತ್ರಮ್ಮ, ನಿಮ್ಮ ಮನೆಯಾಗೆ ನಿಮ್ಮ ಅತ್ತೆ ನಿನ್ನ ಆದ್ನಿ ಯಾರು ಕಾಣಿಸ್ತಾ ಇಲ್ಲ, ಎಲ್ಗೋದ್ರು? ಅದೇ ಮಾ ಸೂಜಿ, ಆಮೇಲೆ ನಮ್ಮ ಮನೆಯವರು ಇದಕ್ಕೆ ಎಲ್ಲ ಐಟಮ್ ತರ್ಬೇಕಲ್ಲ ಸೀಮಂತಕ್ಕೆ ಅಡಿಗೆ ಮಾಡಕ್ಕೆ, ಎಲ್ಲ ಅಲ್ಲಿ ದೇವಸ್ಥಾನದ ಹತ್ರ ಅಲ್ಲೇ ಚಪ್ರ ಹಾಕ್ತಾರಂತೆ, ಅಲ್ಲೇ ಮಾಡೋಣ ಅಂತಾನ. ನಮ್ಮ ಮನೆ ಮುಂದೆ ಜಾಗ ಇಲ್ವಲ್ಲ ಅದಕ್ಕೇನೆ ಅಲ್ಲೇ ಮಾಡೋಣ, ಅಲ್ಲೇ ಭಟ್ರನ್ ಗಿಟ್ರನ್ನೆಲ್ಲ ಹೇಳಿ ಕರ್ಕೊಂಡು ಸಾಮಾನ್ ತಗೊಂಡ್ ಬರ್ತೀನಿ ಅಂತ ಹೋಗವ್ರೆ. ಸೂಜಿನೂ ಅವ್ರ ಜೊತೆಗೇನೆ ಹೋಗವಳೆ. ಹಾ, ಇಬ್ರು ಹೋಗ್ಯಾರ ಅಣ್ಣ ತಂಗಿನೂ. ನಮ್ಮ ಅತ್ತೆ ಇಲ್ಲೇ ಎಲ್ಲ ಹೊರಗಡೆಗೆ ಊರಾಗೆ ಎಲ್ಲಾರ್ಗು ಹೇಳ್ ಬರ್ತೀನಿ ಅಂತ ಹೋಗೈತಿ. ಹಾ, ಈಗ ಅಕ್ಕಪಕ್ಕದವ್ರಿಗೆ ಹೇಳ್ತಾರಷ್ಟೇ, ಯಾರಿಗೂ ಜಾಸ್ತಿ ಹೇಳಕ್ ಹೋಗಲ್ಲ. ಹಾ, ದುಡ್ಡೆಲ್ಲ ಯಾರ್ದು ನೇತ್ರ ಸೀಮಂತ ಮಾಡಕ್ಕೆ? ಇನ್ಯಾರ್ದು? ನನ್ ಗಂಡ ದುಡಿತಾನೆ, ನಾವು ಉಪ್ಪಿನಕಾಯಿನಾಗ ದುಡಿತೀವಿ, ನಾನು ಸೂಜಿನೂ ಅದೆಲ್ಲ ಐತಲ್ಲ, ಅದ್ರಾಗೆ ಮಾಡ್ತಾ ಇದ್ದಾರೆ. ಹ್ಮ್, ಹೆಂಗೋ ನಮ್ ನೇತ್ರಮ್ಮರು ಮೊದ್ಲು ಎಷ್ಟು ಕಷ್ಟ ಪಡ್ತಿದ್ರು, ಕೂಲಿ ಹೋಗ್ಬೇಕಾಗಿತ್ತು. ಈಗ ಹೆಂಗೋ ಅತ್ಲಾಗೆ ನಿಮ್ಮಪ್ಪ ಯಾ ಟ್ಯಾಕ್ಟ್ರಿ ಕೊಡ್ಸಿ ಒಳ್ಳೇದಾತಲ್ವೇ ನಮ್ಮ ನೇತ್ರಮ್ಮ. ಹ್ಮ್, ಸೂಜಿನೂ ನೀನು ಉಪ್ಪಿನಕಾಯಿ ವ್ಯಾಪಾರ ಮಾಡೋಕ್ಕಿಂದನ ಹೆಂಗೋ ಅತ್ಲಾಗೆ ಕೂಲಿ ಹೋಗೋದು ತಪ್ತು, ಎಮ್ಮೆ ಕಾಯೋದು ತಪ್ತು ಅತ್ಲಾಗೆ. ಹ್ಮ್. ಓ ಜಯಮ್ಮ ಕಾಳಮ್ಮರು ಯಾವಾಗ ಬಂದ್ರಿ? ಚೆನ್ನಾಗಿದ್ದೀರಾ? ಹ್ಞೂ ಕಣಕ್ಕ, ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ? ಹ್ಞೂನಮ್ಮ, ನಾನು ಚೆನ್ನಾಗಿದ್ದೀನಿ. ಹಾ ನೇತ್ರ, ಅವ್ರಿಗೆ ಉಂಬಕ್ ಪಂಬಕ್ ಇಕ್ಕಕ್ಕಿಲ್ವೇ? ಏ ಉಂಬಕ್ಕೇನು ಬೇಡ, ರಾತ್ರಿ ಕುಂತಿ ಒಂದೇ ಸಲನ. ಈಗ ಕಾಪಿ ನೊಟ್ಟಿನೋ ಯಾತನ ಕಾಸಕ ಸಾಕು. ಹಾ, ನಮ್ಗೇನು ಹೊಟ್ಟಸ್ತಿಲ್ಲ, ಈಗಿನ ಬಂದಿದೀವಿ, ಕಾಪಿ ನೊಟ್ಟಿನೋ ಯಾತನ ಮಾಡು. ಹ್ಮ್ ಸರಿ, ಕೂಕೊಂಡಿರಿ, ಕಾಪಿ ಕಾಸ್ಕ ಬರ್ತೀನಿ.
ಗೌರಿ, ಇನ್ನೇನೆ ಸಮಾಚಾರ? ನಿಮ್ಮ ಅಣ್ಣಯ್ಯ ನಿಮ್ಮತ್ತಿಗೆ ಬಂದಿದೆ ನೀನ್ ನೋಡ್ಕೊಂಡು ಹೋಗಕ್ಕೆ? ಹ್ಞೂ ಕಾಳಮ್ಮರೆ, ಬಂದಿದ್ರು. ಅವ್ರಿನ್ನೇನಕ್ಕೆ ಬರ್ತಾರೆ? ನಾ ಚೆನ್ನಾಗಿದ್ದೀನ ಇಲ್ವಾ ಅಂತೇಳಿ ನೋಡ್ಕೊಂಡು ಹೋಗಕ್ ಬಂದಿರ್ತಾರೆ ಅಷ್ಟೇನು. ಹಾ, ಅವ್ರಿಗೆ ನಾನು ಚೆನ್ನಾಗಿರೋದೇ ಇಷ್ಟ ಇಲ್ಲ. ಸುಮ್ಮನೆ ಬಂದವ್ರು ಅಷ್ಟೇ ಕಾಟಾಚಾರಕ್ಕೆ. ಯಾರನ ಬೈಕ್ ಎಂತಾರೆ, ತಂಗಿ ನೋಡಕ್ ಹೋಗ್ಲಿಲ್ಲ ಎರಡನೇ ಮದ್ವೆ ಆದ್ರೂ ಅಂತಾನ ಬೈಕ್ ಎಂತಾರೆ. ನಮ್ಮಮ್ಮ ಎಲ್ಲ ಹೇಳ್ ಕಳ್ಸೈತಿ ಅಷ್ಟೇನ್. ಅವ್ರೇನ್ ಪ್ರೀತಿಯಿಂದ ನೋಡ್ಕೊಂಡು ಹೋಗಕ್ ಬಂದಿಲ್ಲ, ಬಂದ್ರು ಹೋದ್ರು ಅಷ್ಟೇನ್. ಅಯ್ಯೋ ಬಿಡೆ ತಾಯಿ, ನಿಮ್ಮ ಅತ್ತಿಗೆದೇನು ಹೇಳ್ತೀಯ? ಅವಳಿಗೆ ಪ್ರಪಂಚದ ಮ್ಯಾಗಳ ಆಸೆ ಎಲ್ಲ ಐತಿ. ನಾನೇ ದೊಡ್ಡ ಸಾವಕಾತಿ ಅನ್ನಿಸ್ಕೋಬೇಕು ಊರಾಗೆಲ್ಲ ನಾ ಅಂಬೋದು ಆಸೆ ಅವಳಿಗೆ. ಹಾ, ಇನ್ನ ನಿನ್ನೆಲ್ಲಿ ನೋಡ್ತಾಳ ಅವಳು. ಹಾ, ಅವ್ನ್ ಸೀನಪ್ಪ ಅವಳ ಮಾತು ಕೇಳ್ಕೊಂಡು ಅವನು ಅಷ್ಟೇನೆ. ಮೊದ್ಲು ಒಂಥರ ಚೆನ್ನಾಗಿದ್ದ ಮದುವೆಗೆ ಮುಂಚೆ, ಮದ್ವೆ ಆಗಿದ್ದೇ ಆಗಿದ್ದು ಅವಳ ಮಾತೆ ಕೇಳೋದವನು, ಇನ್ಯಾರ ಮಾತು ಕೇಳಲ್ಲ. ಹ್ಮ್. ಅಯ್ಯೋ ಹೋಗ್ಲಿ ಬಿಡಮ್ಮ, ಈಗ ಅವಳ ಸುದ್ದಿ ಕಟ್ಕೊಂಡು ನಮ್ಗೆ ಏನಾಗ್ಬೇಕಾಗಿತ್ತೆ? ಹಾ, ನಾಳೆಕಿಗೆ ಎಲ್ಲ ಹೊಂದಿಸ್ಕಮ್ಮನ ಈಗಲೇನೆ. ಸೀರೆ ಉಡ್ಕಮ್ಮಕು, ಆಮೇಲೆ ಎಲ್ಲ ಅಡಿಗೆ ಪಡಿಗೆ ಏನೇನ್ ಮಾಡ್ಯಾರ ಅಂತಾನ ಎಲ್ಲ ನೋಡಮ್ಮ. ಚೆನ್ನಾಗಿರ್ಬೇಕು ನನ್ನ ಸೀಮಂತ. ಎಲ್ಲ ಊಟ ಮಾಡಿ ಹೋಗಿರೋರೆಲ್ಲನ ತುಂಬಾ ಚೆನ್ನಾಗಿತ್ತು ನೇತ್ರನ್ ಸೀಮಂತದಾಗೆ, ಚೆನ್ನಾಗಿ ಮಾಡ್ಸಿದ್ರು ಅಡಿಗೆನ ಅಂತ ಹೇಳ್ಬೇಕು. ನೀನು ಅತ್ತೆನೂ ಹೋಗಿ ಒಂದ್ ಸ್ವಲ್ಪ ಅಲ್ಲೆಲ್ಲ ನೋಡ್ರಿ, ಏನೇನು ಐಟಮ್ ತಂದೇವ್ರೆ ಏನು ಎತ್ತ ಅಂತ ನಂಗ ಟೀ ಕುಡ್ದು ಹೋಗ್ರಿ. ಸರಿ ಆಯ್ತು ನೇತ್ರ, ಹೋಗ್ತೀವಿ ಹೇಳು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.